ಸಾಧಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಕನ್ನಡ ಸಾಹಿತ್ಯದೊಳಗೆ ಡಿ ವಿ ಗುಂಡಪ್ಪನವರಂತ ನೀವು ಖಂಡಿತ ಕೇಳಿರ್ತೀರಿ. ಕನ್ನಡ ಭಾಷಿಕರು ಯಾರೂ ಅವರನ್ನು ಮರೆಯುವಂತಿಲ್ಲ. ಮಂಕುತಿಮ್ಮನ ಕಗ್ಗ ಅನ್ನೋ ಸಾಹಿತ್ಯವನ್ನು ಅವರು ರಚಿಸಿದ್ದಾರೆ. ಅದು ಕನ್ನಡದ ಭಗವದ್ಗೀತೆ ಅಂತ ಹೇಳ್ಬೋದಾಗಿದೆ. ಒಂದೊಂದು ಕಗ್ಗಗಳು ಕೂಡ, ಒಂದೊಂದು ಸ್ಟಾಂಜ ಅಂತೀವೋ, ಕಗ್ಗಗಳಂತೀವೋ, ಪದ್ಯಗಳಂತೀರೋ, ಅವನ್ನು ಓದ್ತಾ ಹೋದ್ರೆ ಅದನ್ನು ಹೆಂಗೆಂಗೆ ನಾವು ಒಂದು ಭಗವದ್ಗೀತೆಯ ಶ್ಲೋಕವನ್ನು ವಿಂಗಡಿಸಿ ವಿಂಗಡಿಸಿ ಒಂದೇ ಶ್ಲೋಕವನ್ನು ಹತ್ತಾರು ದಿನಗಳ ಕಾಲ ವಿವರಿಸಿ ಹೇಳ್ತಾ ಹೋಗ್ಬೋದು, ಉಪನ್ಯಾಸ ನೀಡ್ಬೋದು. ಹಾಗೇನೂ ಕೂಡ ಈ ಕಗ್ಗಗಳು. ಅವರು ಡಿ ವಿ ಜಿಯವರು ಹೇಳ್ತಾರೆ, ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀಮ್ ಕುದುರೆ ನೀಮ್ ಅಂತ ಹೇಳ್ತಾರೆ ಅವರು. ಎಷ್ಟು ಇದು ಮುಂದೆ ಅದ ಅದು ಕರೆ, ಆದರೆ ನನಗಿಷ್ಟು ವಾಕ್ಯಗಳು ಸಾಕು. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ವಿಧಿ ಅದರ ಸಾಹೇಬ, ಕುದುರೆ ನೀಮ್. ಮುಂದೆ ಅದು ಪಯಣ, ಇದು ಜೀವನ ಅನ್ನೋ ಪಯಣ ಮದುವೆಗೆ ಹೋಯ್ತದೋ ಮೊಸರಕ್ಕೆ ಹೋಯ್ತದೋ ಅಂತ ಎಲ್ಲ ಅವ್ರು ಹೇಳ್ತಾ ಹೋಗ್ತಾರೆ. ನನಗೆ ಅಲ್ಲಿ ಮೊಟಕುಗೊಳಿಸಿ ನಾನು ಇಷ್ಟನ್ನೇ ನಾನು ನಿಮಗೆ ಮುಂದೆ ಮುಂದೆ ಹೇಳ್ತಾ ಇದ್ದೀನಿ. ಮತ್ತು ಇದು ಕುದುರೆ ಅಲ್ಲದೆ ಮತ್ತೇನು ರೀ ನಮ್ಮ ಬದುಕು? ನೀವೇ ಹೇಳ್ತಿರ್ತೀರಲ್ಲ ಅಥವಾ ಮಾತಾಡ್ತಿರ್ತೀರಲ್ಲ, ಕತ್ತಿ ದುಡ್ದಂಗೆ ದುಡಿತನ. ಅಮೇರಿಕಾದಾಗ ಒಂದು ಗಾದಿ ಮಾತದ, ಏನಪ್ಪ ಅಂದ್ರೆ ವಾರಕ್ಕೆ ಐದು ದಿವಸ ಅವ್ರದ್ದು ಜೀವನ ಅಲ್ಲ ಬದುಕು. Work for five days like a donkey ಅಂತಾರೆ ಅವರು. ಕತ್ತಿ ದುಡ್ದಂಗೆ ಐದು ದಿವ್ಸ ದುಡಿ, ಮುಂದೆ rest of the two days, ಎರಡು ವಾರಕ್ಕೆ ಎರಡು ಸಿಗ್ತಾವಲ್ಲ, ಅದಕ್ಕೆ ಕತ್ತಿ ದುಡ್ದಂಗೆ ಐದು ದಿವ್ಸ ದುಡಿ, ಕುದುರೆ ಹಾರಾಡ್ದಂಗೆ ಎರಡು ದಿವ್ಸ ಹಾರಾಡಂತ. Work like work like a donkey for five days and live like a horse for two days ಅಂತ ತಿಳ್ಕೊಂಡು. ಹಂಗೆ ಪ್ರತಿಯೊಂದಕ್ಕೂ ನಮ್ಮನ್ನು ಪ್ರಾಣಿಗೆ, ಕುದುರೆಗೆ, ಕತ್ತೆಗೆ, ನಾಯಿಗೆ ಹೋಲಿಸ್ತಾನೇ ಇರ್ತಾರೆ. ಬಟ್ ನಮ್ಮನ್ನು ಯಾವ ನಾಯಿಗಳಿಗೂ ನಮ್ಮ ಹೋಲಿಕೆ ಕೊಡೋದಿಲ್ಲ, ಯಾವ ಕತ್ತಿಗೂ ಹೋಲಿಕೆ ಕೊಡೋದಿಲ್ಲ. ಕತ್ತೆ, ನಾಯಿ, ಹಂದಿಗಳನ್ನು, ಎತ್ತುಗಳನ್ನು, ಕುದುರೆಗಳನ್ನು ನಮಗೆ ಹೋಲಿಕೆ ಕೊಡ್ತಾರೆ, ಗೊತ್ತಾ? ಬಟ್ ನಮಗೆ ಎಂಥ ಬದುಕಂತಿದು. ಅದಕ್ಕೆ ಬಹುಶಃ ವಚನಕಾರರು ಹೇಳಿದ್ದಾರೆ, ಪ್ರಾಣಿಗಳಿಗಿಂತ ಕರಕಷ್ಟ ಬದುಕು ಅಂತ ತಿಳ್ಕೊಂಡು. ಇರಲಿ.
ನಾವು ಕುದುರೆ ಆದೀವ. ಈ ಡಿ ವಿ ಜಿಯವರ ಕಗ್ಗದ ಪ್ರಕಾರ ಈ ಬದುಕಿನೊಳಗೆ ಸಾರೋಟು ಒಂದು ಸಾರೋಟು ನಾವು ಕುದುರೆಯಾಗಿ ಜಕ್ಕೊಂತ ಹೊಂಟಿದ್ದೀವಿ. ಏನು ಗಂಧನ ಇಲ್ಲ ಅದಕ್ಕೆ. ಅದು ಎಳಿಲಿ ಎಳಿಲಿ ಅಂತ ತಿಳ್ಕೊಂಡು ಏನು ಮಾಡ್ತಾನ ವಿಧಿ, ವಿಧಿ ಅದರ ಸಾಹೇಬ. ಅವ ಏನು ಮಾಡ್ತಾನೆ ವಿಧಿಯನ್ನು ಸಾಹೇಬ, ಮುಂದೆ ನಮ್ಮನ್ನು ಚಂದಾಗ ಅದು ಪಯಣ ಮಾಡಲಿ ಅಂತ ತಿಳ್ಕೊಂಡು ತಾನು ಒಳಗೆ ಕುಂತಾನ. ವಿಧಿ ವಿಧಿ ಒಳಗೆ ಕುಂತಾನ, ಮುಂದೆ ಒಂದು ಕಟ್ಟಿಗೆ ಹಿಡ್ದಾನ, ಆ ಕಟ್ಟಿಗೆಗೆ ಒಂದು ಹುಲ್ಲಿನ ಪೆಂಡಿ ಕಟ್ಟ್ಯಾನ. ಆ ಹುಲ್ಲಿನ ಪೆಂಡಿಗೂ ಕುದುರೆಯ ಬಾಯಿಗೂ ಕೇವಲ ಆರು ಇಂಚು ಅಂತರ ಅದು. ಕುದುರೆಗೆ ಎಳೆದು ಎಳೆದು ಎಳೆ ಎಳೆದು ಸಾರೋಟು ಅಂತಿರೋ, ಟಾಂಗ ಅಂತ, ಟಾಂಗ ಅಂತೀವಿ ನಮ್ಮಲ್ಲಿ, ಟಾಂಗ, ಆ ಸಾರೋಟು ಅಂತೀವಿ, ಟಾಂಗ ಅಂತೀವಿ, ಗಾಡಿ ಅನ್ಬೋದು. ಆದರೆ ಎಳೆದು ಎಳೆದು ಸಾಕಾಗ್ಯದ, ಹೊಟ್ಟೆ ಹಸ್ದದ. ಆದ್ರೆ ಅದರ ಮುಂದೆ ಹುಲ್ಲು ಕಾಣಿಸ್ತದ. ಅದಕ್ಕೇನು ಅನ್ನಿಸ್ತದ, ಒಂದು ಹೆಜ್ಜೆ ಒಂದು ಹೆಜ್ಜೆ ಇಟ್ಟರಪ್ಪ ಅಂದ್ರೆ ನಾನು ಹುಲ್ಲನ್ನು ತಿನ್ನಬಲ್ಲೆ ಅನ್ನಿಸ್ತದ. ಯಾಕಂದ್ರೆ ಹಿಂಗೆ ಹಿಡ್ದಾನ ಕುದುರೆಯ ಬಾಯಿಗೂ ಅದಕ್ಕೂ ಆರೇ ಇಂಚು ಅಂತರ, ಒಂದಿಷ್ಟು ಒಂದು ಸ್ವಲ್ಪ ಜಿಗಿರು ಸಾಕು ಸಿಗುತ್ತ ಅಂತ ಅದ್ರ ಬಯಕೆ. ಆದ್ರೆ ಜಿಗಿತೈತಿ, ಅದರ ಅಂತರ ಅಷ್ಟೇ ಅದು. ಇದು ಇದನ್ನು ಬೀಚಿ ಅವರು ತಮ್ಮ ಲೋಗೋ ಹಾಕಿದ್ರು. ಅದನ್ನು ಮ್ಯಾಗ ಕುದುರೆ ಸವಾರ ಕುಂತಾನ, ಕುದುರೆ ಮ್ಯಾಗ ಕುಂತಾನ, ಅದಕ್ಕೊಂದು ಕಲ್ಲು ಕೋಲು ಕಟ್ಟ್ಯಾನ, ಅದಕ್ಕೊಂದು ಹುಲ್ಲಿನ ಪೆಂಡಿ ಇಟ್ಟಾನ. ಅದು ಕುದುರೆ ಓಡ್ತದ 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 ಓಡ್ತದ. ಅದರ ಓಡುವಿಕೆಯ ಹಿಂದೆ ಉದ್ದೇಶ ಏನಪ್ಪ ಅಂದ್ರೆ ಇನ್ನೊಂದು ಚಂಗ್ ಅಂತ ಜಿಗಿದ್ರಪ್ಪ ಅಂದ್ರೆ ಹುಲ್ಲು ಸಿಕ್ಕಿತ್ತು ಅಂತ ತಿಳ್ಕೊಂಡು. ಇದು ನಿಮಗೇನು ಅರ್ಥ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ಬದುಕು ಹಂಗದ. ಬಸವಣ್ಣವ್ರು ಹೇಳಿದರು, ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ತೊಡಗೆಯ ಚಿಂತೆ, ತೊಡಗೆಯಾದರೆ ಮಡದಿಯ ಚಿಂತೆ, ಮಡದಿಯಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಹೀಗೆ ಹೇಳ್ಕೊಂತ ಇದಕ್ಕೆ ಎಂಡ್ಲೆಸ್ ಅದ. ಇದು ಎಂಡ್ಲೆಸ್. ಒಂದಕ್ಕೊಂದು ಒಂದಕ್ಕೊಂದು ಆಸೆ ಇಟ್ಕೊಂಡು ಬದುಕು ನಡೆದೈತೆ. ಬುದ್ಧ ಹೇಳಿದ ಆಸೆಯೇ ದುಃಖಕ್ಕೆ ಮೂಲ ಅಂತ ತಿಳ್ಕೊಂಡು. ನಾ ಹೇಳ್ತೀನಿ, ಏನೋ ಒಂದು ಆಸೆ ಐತಿ ಅಂತ ಜೀವನ ಅದ ರೀ. ಹ್ಞೂ ಬುದ್ಧ ಹೇಳಿದ ಅರ್ಥ ಬೇರೆ ಅದ, ಬಟ್ ನಮಗದು ಸಮೀಕರಣ ಮಾಡ್ಕೊಳ್ಳಿಕ್ಕೆ ಆಗದಷ್ಟು ಅಸಮರ್ಥರು ನಾವದೀವಿ. ಆಸೆಯೇ ದುಃಖಕ್ಕೆ ಮೂಲ ಅಂದ. ಹೌದು, ಆಸೆನೇ ಇಲ್ದಿದ್ರೆ ಬದುಕಿಗೆ ಏನಿತ್ತು ಬೆಲೆ? ಯಾವುದೋ ಒಂದು ಆಸೆಗಾಗಿ ಈ ಬದುಕು ಜೀವಂತದ. ಇದಕ್ಕೆ ಎಂದೋ ನಾವು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೊಕ್ಕಿದ್ವಿ ನಾವು.
ಹಾಂ, ನನಗೂ ಒಂದು ಮದುವೆ ಆಗಿತ್ತು, ನನಗೂ ಒಂದು ನೌಕರಿ ಸಿಕ್ಕಿತ್ತು, ನನಗೂ ಮಕ್ಕಳು ಆದಾವು, ಮಕ್ಕಳು ನನಗೆ ಕಾಪಾಡ್ಯಾವು, ಮಕ್ಕಳು ನನ್ನ ರಕ್ಷಿಸ್ಯಾವು, ನನಗೆ ಮುಂದೆ ಚಲೋ ದಿನಗಳು ಬಂದಾವು ಅಂತ ಒಂದೇ ಒಂದು ಒಂದೇ ಒಂದು ಆಸೆ ನಮ್ಮನ್ನು ಇವತ್ತಿಗೂ ಜೀವಂತವಾಗಿಟ್ಟದ. ಮತ್ತು ಆಸೆಗಳಿದ್ದಲೇ ಜೀವದಲ್ಲ. ಇರಲಿ. ಈಗ ನಾ ಹೇಳೋದೇನಪ್ಪ ಅಂತಂದ್ರೆ, ನನಗೆ ಸಿಕ್ಕಿತು, ಇನ್ನೊಂದು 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 ಚೆಂಗ ಜಿಗಿರು ಸಿಕ್ಕಿತು ಅಂತ ಕುದುರೆ ಆಸೆ. ಹ್ಞೂ ಹೆಂಗೆ ನಾ ಹೇಳಿದ್ನಲ್ಲ, ಇನ್ನೊಂದು ಹೆಜ್ಜೆ ಇಟ್ಟು ಮದುವೆ ಆಗ್ತದ, ಮದುವೆ ಆದ್ರೆ ಸುಖ ಸಿಕ್ಕಿತು ಚೆಂಗ್ ಅಂತ ಜಿಗಿದೀವಿ, ಇನ್ನು ಅದು ದೂರ ಉಳಿತದು. ಹೌದಾ? ಮಕ್ಕಳಾದ್ರೆ ಸುಖ ಸಿಕ್ಕಿತ್ತು ಚೆಂಗ್ ಅಂತ ಸಿಕ್ಕಿತ್ತು, ಈಗಲೇ ಇಲ್ಲ ಅಂತರ ಹಾಗೆ ಉಳಿತು. ಸಾಯಿ ಮಠ ಓಡ್ಕೊಂತ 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 ಡೇಕೊಂತ ಡೇಕೊಂತ ಹೋದೇವಿ, ಸುಖ ಸಿಗಲೇ ಇಲ್ಲ. ಈ ಬದುಕಿನ ಪ್ರಯಾಣ ಪ್ರಯಾಣ ಮ್ಯಾಗ ವಿಧಿ ಕುಂತಾನ, ಆಸೆ ತೋರ್ಸಕತ್ಯಾನ, ಸುಖ ಸಿಗುತ್ತೆ ನಡಿ, ಸುಖ ಸಿಗುತ್ತೆ ನಡಿ, ಹೊಣ್ತು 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 ಗೋರಿ ಹೋಗೋ ಮಟ್ಟ ಸುಖ ಸಿಗಲೇ ಇಲ್ಲ. ಬದುಕು ನೋವಿನೊಳಗೆ ಹೋಯ್ತು ಅಷ್ಟೇ. ಎಷ್ಟು ಭಾಳ ನನಗಂತೂ ಈ ಕುದುರೆ ಮತ್ತು ನಮ್ಮ ಜೀವನ, ಕುದುರೆ ಮತ್ತು ಜೀವನಕ್ಕೆ ಭಾಳ ಇದದು. ಇನ್ನೊಂದು ಉದಾಹರಣೆ ಕೊಡ್ಬೋದು ನಾವು. ಏನು, ಕುದುರೆ ಗಾಡಿ ಅದ, ಹೌದಾ? ಅದ್ರ ಕುದುರೆ ಗಾಡಿ ಒಳಗೆ ಸಿಕ್ಕಾಪಟ್ಟೆ ಹೇರ್ಯಾರ ಸಾಮಾನು. ಈ ಮಾಲಕರಿಗೆ ಬಹಳ ಅವ್ರಿಗೆ ಒಟ್ಟು ಸಾಕಷ್ಟು ಹೇರಬೇಕು. ಕುದುರೆ ನಮ್ಮ ಸಾಮರ್ಥ್ಯ ಮೀರಿ ಹೇರ್ತಾರೆ ಅವರು, ಕುದುರೆಯ ಸಾಮರ್ಥ್ಯ ಮೀರಿ. ಕುದುರೆ ಎಳಿತೈತಿ ಎಳಿತೈತಿ, ಏರ್ ಬರ್ತತ, ಹೆಂಗೆ ಎಳಿಬೇಕು ಅದು? ಅವ ಮ್ಯಾಕ್ ಕುಂತ ಮಾಲಕ ಚಬಕ್ ಅಂತ್ಕೊಂಡು ಚಬಕ ತಗೊಂಡು ಹೊಡಿತಾನೆ. ಯಾವಾಗ ಚಬಕದ ಏರಿ ಬೀಳ್ತೈತಿ ಕುದುರೆ ಓಡ್ತದೆ, ಹಿಂಗೆ ಹಿಂಗೆ ನಾಲ್ಕು ಹೆಜ್ಜೆ ದೂರತ. ಮತ್ತು ಚಬಕ ಒಂದು ಹೊಡೆತಕ್ಕೆ ಮುಂದೆ ನಾಲ್ಕು ಹೆಜ್ಜೆ ಇಡ್ತದೆ, ಮತ್ತು ಅದೇ ಗತಿ, ಮತ್ತು ಕೂಟು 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 ಕೂಟು, ಮತ್ತು ಮಾಲಕ ಚಬಕ ತೊಗೊಂಡಿರ್ತಾನೆ, ಮತ್ತು ನಾಲ್ಕು ಹೆಜ್ಜೆ ಟು ಟು ಟು. ಇದು ಏನು ಅಂತಂದ್ರೆ ನಮ್ಮ ಬದುಕು ಇವತ್ತು ಗುಳಿಗೆ ಇಲ್ಲದ, ಗುಳಿಗೆ ಔಷಧಿ ಇಲ್ಲದ ಬದುಕು ಊಹಿಸಲಿಕ್ಕೂ ಅಸಾಧ್ಯದ. <laughs> ಊಟಕ್ಕಿಂತ ಹೆಚ್ಚಿಗೆ, ಆಹಾರಕ್ಕಿಂತ ಹೆಚ್ಚಿಗೆ ನಾವು ಗುಳಿಗೆ ನುಂಗಾಕತ್ತೇವೆ. ಒಂದು ಕಾಲಕ್ಕೆ ಗುಳಿಗೆ ನುಂಗ್ತೀನಿ ಅಂತ ಹೇಳ್ಕೊಳ್ಳಿಕ್ಕೆ ಅಸಹ್ಯ ಅನ್ನಿಸ್ತಿತ್ತು. ಹ್ಞೂ ಇವತ್ತು ಎದ್ದು ಕೂಡಲೇ ಒಂದು ಗುಳಿಗೆ, ಸ ಇದು ಏನು ಊಟಕ್ಕಿಂತ ಮುಂಚೆಕ್ಕೊಂದು ಗುಳಿಗೆ, ಬ್ರೇಕ್ಫಾಸ್ಟ್ಗಿಂತ ಮುಂಚೆಕ್ಕೊಂದು ಗುಳಿಗೆ, ಊಟದ ನಂತರ ಒಂದು ಗುಳಿಗೆ, ಆಮೇಲೆ ಮತ್ತು ಮಕ್ಕೊಳಕ್ಕಿಂತ ಮುಂಚೆಕ್ಕೊಂದು ಗುಳಿಗೆ, ಎಷ್ಟು ಗುಳಿಗೆ ನುಂಗ್ತೀವಿ ನಾವು ಯಪ್ಪೋ ದೇವರೇ. ಹಾಂ, ಗುಳಿಗೆ ಇಲ್ಲದ ಜೀವನವನ್ನು ಊಹಿಸ್ಲಿಕ್ಕೂ ಶಕ್ತಿ ಇಲ್ಲ ನಮಗೆ. ಗುಳಿಗೆ ಮ್ಯಾಗ ನಡೆದ ಜೀವನ ನಮ್ಮದು.
ಒಂದು ಗುಳಿಗೆ ನುಂಗಿದಾಗ ಮತ್ತು ಆ್ಯಕ್ಟಿವ್ ಆಗ್ತದೆ, ಕುಟ್ಟು ಕುಟ್ಟು ನಡೀತೈತಿ. ಗುಳಿಗಿದು ಮುಗೀತು, ಮತ್ತು ಅದೇ ಟಾಂಗ ಜಗ್ತೈತಲ್ಲ, ಹ್ಞೂ ಹಿಂಗೆ ಕುಟ್ಟು ಕುಟ್ಟು ಮತ್ತು ಗುಳಿಗೆ ನುಂಗಿ ಮತ್ತೆ ಕುಟ್ಟು ಕುಟ್ಟು. ಒಂದು ಗುಳಿಗೆ ಅನ್ನೋದು ನಮ್ಮ ಪಾಲಿಗೆ ಒಂದು ಚಬಕಾದ ಏಟು. ಒಂದು ಏಟು ಬಿದ್ದು ಕೂಡಿ ಹೆಂಗೆ ಕುದುರೆ ಟಕ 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 ಇಡ್ತತೆ, ಮತ್ತು ಅದು ಮುಗಿತೈತಿ ಕತೆ, ಸಾಕಾಶ ಹೊಡ್ತತೆ, ಮತ್ತು ಒಂದು ಚಬಕ. ಹಂಗೆ ಗುಳಿಗೆಗಳು ನಮ್ಮ ಪಾಲಿಗೆ ಚಬಕ ಚಾಬುಕದ ಏಟುಗಳಾಗ್ಯವ ಅಂತ. ಏನು ಹೇಳಬೇಕು ಬದುಕು? ನಿಮಗೆ ಎಷ್ಟು ಹೇಳಿದರು ಬುದ್ಧಿನೇ ಬರೋದಿಲ್ಲ. ಅದಕ್ಕೆ ನಾವು ಹಾಗೇ ಇದ್ದೀವಿ ನಾವೆಲ್ಲರೂ. ನಮ್ಮೆಲ್ಲರ ಬದುಕು ಗೊತ್ತದ ಕರೆ ಮತ್ತು ಜಾನ ಮರೆವು. ಅದಕ್ಕೆ ಮತ್ತೊಂದು ಸಂ ಮತ್ತೊಂದು ಬೀಚಿಯ ಕಥೆಯೊಳಗೆ ಮತ್ತೊಂದು ಬರ್ತದೆ. ಈ ಕುದುರೆ ಮತ್ತು ಜೀವನ, ಕುದುರೆ ಮತ್ತು ಜೀವನಕ್ಕೆ ಎಷ್ಟು ಸಾಮ್ಯತೆ ಇದೆ ನೋಡಿ. ಹಾಂ, ತಿಮ್ಮ ಕುದುರೆ ಮೇಲೆ ಕುಂತು ಜೋರ ಹೊಂಟಿದ್ನಂತ. ಹೊಂಟಾಗ ಯಾರೋ ಕೇಳಿದ್ರಂತ, ಏಯ್ ಎಕ್ಕ ಹೊಂಟಿ ಕುದುರೆ ಮೇಲೆ ಕುತ್ಕೊಂಡು ಅಂತ. ನಾನೇನು ಕೇಳ್ತೀನಿ, ನೀನು ನಾನೇನು ಕೇಳ್ತೀನಿ, ನಾನು ಕುದುರೆ ಕೇಳು, ಅದು ನಾನು ಎಲ್ಲಿ ಕರ್ಕೊಂಡು ಹೋಗ್ತದೆ ಹೋಕೆ ಅಂತ ಅನ್ನೋದು. ಅಂದ್ರೆ ಗುರಿ ಇಲ್ಲ, ಉದ್ದೇಶ ಇಲ್ಲ, ಕುದುರೆ ಕರ್ಕೊಂಡು ಕಡೆ ಹೊಂಟ. ಹಂಗೆ ನಮ್ಮ ಜೀವನಕ್ಕೆ ಏನು ಗೊತ್ತಿಲ್ಲ, ಗುರಿ ಇಲ್ಲ. ಹಾಂ, ಹತ್ತಾರು ಕುರಿಗಳು ಬ್ಯಾರೆ ಒಂದು ಹೊಂಟುವಲ್ಲ, ಹಂಗೆ ನಮ್ಮ ಗುರಿ ಏನು ಮಾಡ್ತೀವಿ ಖಬರಿಲ್ಲ. ಜೀವನ ಹೆಂಗೆ ಎಳ್ಕೊಂಡು ಹೊಂಟತಿ, ಹೊಂಟಿವಿ ಅಷ್ಟೇ ಹೊಂಟಿವಿ, ಅದಕ್ಕೇನು ಗೊತ್ತಿಲ್ಲ, ಗುರಿ ಇಲ್ಲ. ಎಲ್ಲರೂ ಮದುವೆ ಹಾಕಾರ, ನಾವು ಮದುವೆ ಆದೀವಿ. ಎಲ್ಲರ ಮಕ್ಕಳು ಹಡಿತಾರ, ನಾವು ಮಕ್ಕಳನ್ನ ಹಡ್ದೀವಿ. ಎಲ್ಲರೂ ನೌಕರಿ ಮಾಡ್ತಾರೆ, ನಾವು ನೌಕರಿ ಮಾಡಕತ್ತೀವಿ. ಎಲ್ಲರೂ ಮನೆ ಕಟ್ತಾರೆ, ಎಲ್ಲ ನಾವು ಮನೆ ಕಟ್ಟಿದ್ದೀವಿ. ಎಲ್ಲರ ಮಕ್ಕಳು ಮದುವೆ ಮಾಡ್ತಾರೆ, ನಾವು ಮಕ್ಕಳು ಮದುವೆ ಮಾಡಿದ್ವಿ, ಜವಾಬ್ದಾರಿ ಐತೆ ಅಂತ ತಿಳ್ಕೊಂಡು. ಬಟ್ ವಾಯ್ ಯಾಕೆ ಮಾಡ್ದಿದ್ರೆ ನಡೀತಿದ್ದಿಲ್ಲ? ಹ್ಞೂ ಯಾಕೆ ಇದೆಲ್ಲ ಮಾಡಕತ್ತೀವಿ? ಅವ್ರು ಯಾಕೆ ಮಾಡಿದರು? ಅವ್ರು ಮಾಡಿ ಏನು ಸುಖ ಕಂಡಾರ? ಮತ್ತು ನಾ ಏನು ಮಾಡಿ ಸುಖ ಉಣ್ಣಕತ್ತೀನಿ? ಇದೆಲ್ಲ ಆದ ಸಹಿತ ಒಮ್ಮೆಯೂ ಮನುಷ್ಯನಿಗೆ ಗೊತ್ತಾಗಿಲ್ಲ. ಕುದುರೆ ಹಾಗೂ ಕತ್ತೆಯ ಜೀವನ ಬದುಕು ಏನು ಹೇಳಬೇಕು? ಹ್ಞೂ ಹಿಂಗೆ ಹೇಳ್ಕೊಂತ ಸಾಕಷ್ಟು ಅದ. ನೀವು ಕೇಳ್ತೀರಿ, ಮರಿತೀರಿ, ನಾ ಹೇಳ್ತೀನಿ, ಮರಿತೀನಿ. ಬದುಕಂದ್ರೆ ಇಷ್ಟೇ, ಒಮ್ಮೆ ಅರಿವು, ಒಮ್ಮೆ ಮರೆವು, ಅರಿವು ಮರೆವು, ಅರಿವು ಮರೆವಿನ ನಡುವೆ ನಮ್ಮ ಜೀವನ ಸಾಗಿದೆ ಹೆಂಗೋ. ಮದುವೆಗೋ ಮಸನಕೋ ಮಂಕುತಿಮ್ಮ. ಬದುಕು ಯಾಕಡೆ ಕರ್ಕೊಂಡು ಹೋಗ್ತೀವಿ, ಯಾಕಡೆ ಹೊಂಟೀವಿ ಕುದುರೆ ಥರ. ಹ್ಞೂ ಅದು ಮದುವೆ ಕರ್ಕೊಂಡು ಮದುವೆ ಹೋಗ್ತೀವಿ, ಸುಡುಗಾಡಿ ಕರ್ಕೊಂಡು ಸುಡುಗಾಡಿ ಹೊಂಟೀವಿ. ಏನೂ ಇಲ್ಲ ಇಲ್ಲ. ನಮ್ಗೆ ಏನಾಗೈತಪ್ಪ ಅಂತಂದ್ರೆ ಹೃದಯ ಕಲ್ಲಾಗೈತೆ, ಮನಸ್ಸು ಕಲ್ಲಾಗೈತೆ, ಅದು ಸೆನ್ಸೇಷನ್ ಕಳ್ಕೊಂಡ್ಬಿಟ್ಟೈತೆ. ಅದು ಹಂಗೆ ಬದುಕು ನಮ್ಮನ್ನು ಹಂಗೆ ಮಾಡಿಬಿಟ್ಟೈತಿ. ಆಯ್ತು ಬಿಡಪ್ಪ, ಸುಡುಗಾಡಿ ಹೊಂಟಿವೆ, ಆಯ್ತು ಬಿಡಪ್ಪ, ಮದುವೆಗೆ ಹೊಂಟಿವೆ, ಆಯ್ತು ಬಿಡಪ್ಪ. ರಸಗಳೇ ಇಲ್ಲ, ನವರಸರಹಿತ ಜೀವನ, ಆನಂದವೇ ಇಲ್ಲ. ಆನಂದ ಎಲ್ಲಿ ಹೊರಗೆ ಸಿಗಲ್ಲ. ಹೆಸರು ಆನಂದ ನಮ್ಮದು, ಹೆಸರು ಆನಂದ, ಆದರೆ ಆನಂದನ್ನೇ ಕಂಡಿಲ್ಲ ಎಂದು. ಹಂಗೆ ನಮ್ಮ ಬದುಕು.
ಓ ದೇವರೇ, ಎಷ್ಟು ಹೇಳಬೇಕು. ನಾನು ಸುಮಾರು ಹನ್ನೆರಡು ನೂರು ವಿಡಿಯೋ ಕ್ಲಿಪ್ಗಳನ್ನು ಬಿಟ್ಟಿದ್ದೀನಿ, ಎರಡು ಮೂರು ಚಾನಲ್ ಮಾಡಿಕೊಂಡು ಹನ್ನೆರಡು ನೂರು ಪ್ರತಿಯೊಂದಕ್ಕೂ ಸಂದೇಶ ಕೊಡ್ತಾ ಇದ್ದೀನಿ. ನನ್ನ ಆಳವಾದ ಅರುವತ್ತು, ನನಗೆ ಎಪ್ಪತ್ತ ಮೂರು ರನ್ನಿಂಗ್, ಬಟ್ ಎಪ್ಪತ್ತ್ಮೂರು ವರ್ಷದೊಳಗೆ ಅರವತ್ತೆರಡು ವರ್ಷ ಯೋಗ ಜೀವನದಾಗ ಬಂದೀನಿ, ಸಾಕಷ್ಟು ಜನರೊಂದಿಗೆ ಇದ್ದೀನಿ, ಬದುಕನ್ನು ತುಂಬ ಸಮೀಪದಿಂದ ಕಂಡಿದ್ದೀನಿ, ಅನುಭವಗಳನ್ನು ಉಂಡಿದ್ದೀನಿ. ಆದರೆ ಉಂಡಂಥ ಅನುಭವಗಳು ನಿಮ್ಮ ಮುಂದೆ ಇಡಾಕತ್ತೀನಿ. ಆದರೆ ಏನು ಕೇಳ್ತೀರಿ, ಮರಿತೀರಿ, ಕೇಳ್ತೀರಿ, ಮರಿತೀರಿ, ಹೇಳ್ತೀನಿ, ನಾ ಮರಿತೀನಿ ಅಷ್ಟೇ. ಆದರೆ ಒಂದು ದುರಂತದ ಸಂಗತಿ ಏನಪ್ಪ ಅಂತಂದ್ರೆ, ನಾನು ಇಂಥದ್ದು ಹೇಳ್ತೀನಲ್ಲ, ನೀವು ನನಗೊಬ್ಬ ಹುಚ್ಚ ಅಂತೀರಿ. ಎಂಥ ಗತಿ ಗೊತ್ತಾ? ನನ್ನ ವಿಡಿಯೋ ಕ್ಲಿಪ್ಗಳು ಹನ್ನೆರಡು ನೂರಾದರೂ ಸಹಿತ ಹತ್ತು ವರ್ಷ ಆಯಿತು ನಾನು ಅವಾಗವಾಗ ಸಣ್ಣ ಶುರು ಮಾಡಿ, ಈಗ ಜಾಸ್ತಿ ಆಗ್ಯದ. ಆದರೆ ವಿಚಿತ್ರ ಅಂದ್ರೆ ನನಗೆ ಯಾರೂ ಲೈಕ್ ಮಾಡೋದಿಲ್ಲ, ನನಗೆ ವ್ಯೂಸೇ ಬರೋದಿಲ್ಲ, ಇಂಥವು ಯಾರೂ ನಾವು ಲೈಕ್ ಮಾಡೋದಿಲ್ಲ. ಒಳ್ಳೆಯದನ್ನು ಪ್ರೋತ್ಸಾಹಿಸೋ ಕಲಾನೂ ನಿಮಗಿಲ್ಲ. ಚಲೋ ಐತೆ ಅಂದ್ರೆ ಪ್ರೋತ್ಸಾಹಿಸ್ತೀರೇನು? ಹಾಂ, ಕೆಟ್ಟದ್ದನ್ನು ಪ್ರತಿಫಲಿಸೋ ಶಕ್ತಿ ಕಳ್ಕೊಂಡಿರಿ, ಪ್ರೋ ಒಳ್ಳೆಯದನ್ನು ಪ್ರೋತ್ಸಾಹಿಸೋ ಶಕ್ತಿ ಕಳ್ಕೊಂಡ್ಬಿಟ್ಟಿರಿ. ಹಿಂಗೆ ಒಂಥರ ಟ್ರೆಂಡ್ ನೋಡ್ರಿ ಫೇಸ್ಬುಕ್ನಾಗ, ಯೂಟ್ಯೂಬ್ನಾಗ ಬರೀ ಮಲಿ ಕುಡಿಸೋದು ತೋರಿಸೋದು ಟ್ರೆಂಡ್ ಶುರು ಆಗ್ಬಿಟ್ಟೈತಿ. ಬರೀ ಮಲಿ ಕುಡಿಸೋದು, ಹಿಂದಕ್ಕೆ ಸೆರಗು ಹಾಕ್ಕೊಂಡು ಮಕ್ಕಳಿಗೆ ಮಲಿ ಕುಡಿಸ್ತಿದ್ರು. ಈಗ ಒಬ್ಬರು ಮಲಿ ಕುಡಿಸ್ ಮಲಿ ತೋರಿಸ್ತಾರ್ರಿ, ಹಿಂಗೆ ತೆಗೆದು ಮಲಿ ಕುಡಿಸ್ತಾರ. ಇದನ್ನು ಕಂಡು ಹಾ ಅಂತ ಇವು ಎಲ್ಲ ಎಂದೂ ಮಲಿ ಕಂಡೋರು ಟೈಪ, ಮಲಿ ಕಾಣದಿರೋರು. ತಾಯಿ ಮಲಿ ಕುಡ್ದಿಲ್ಲ ಏನು? ಹ್ಞೂ ಛೆ ಹ್ಞೂ ಲಕ್ಷಗಟ್ಟಲೆ ಲೈಕ್ ಕೊಡ್ತೀರಿ ನೀವು ಅದಕ್ಕೆ. ಅದನ್ನು ನೋಡಿ ಅದಕ್ಕೊಂದಿಷ್ಟು ರೊಕ್ಕ ಬರ್ತದೆ, ಹೌದಾ? ಅದನ್ನು ನೋಡಿ ಮತ್ತೊಬ್ರು ತೆಗಿತಾರ, ಅದನ್ನು ನೋಡಿ ಮತ್ತೊಬ್ರು ತೆಗಿತಾರೆ ಮಲಿ, ಮತ್ತೊಬ್ರು ತೆಗಿತಾರೆ ಮಲಿ. ಮಲಿ ನೋಡಿ ಹುಚ್ಚಾಕ್ಕಿರಿ ನೀವು. ಏನದ ಮಾಂಸದ ತುಂಡು. ಶರೀಫ್ ಸಾಹೇಬ್ರ ಬಾಯಾಗ ಕೇಳಬೇಕು, ಇದು ಯೋನಿ ಮತ್ತು ಮೊಲೆಗಳು ಅನ್ನೋದು ಏನದಾವ ಅನ್ನೋದು ಅವರು ಶರೀಫ್ ಸಾಹೇಬ್ರ ಹಾಡಿನೊಳಗೆ ಕೇಳ್ರಿ. ಅಂಥವಕ್ಕೆ ಬಲಿ ಬಿದ್ದಾರ ಜನ. ನಾವು ಎಲ್ಲರೂ ಬಲಿ ಅದ್ರಾಗ ಸಾಯಕ್ಕೆ ಹತ್ತೀವಿ. ಏನಿಲ್ಲ ಇಲ್ರಿ, ಲಾಗ್ ಬ್ಲಾಗ್ ಬ್ಲಾಗ್ಸ್ ಬರ್ತಾವ, ಏನು ಮಾಡೋದಿಲ್ಲ. ನಾನು ಇವತ್ತು ಟೇಲರಿಂಗ್ ಕಲಿಸ್ತಾ ಇದ್ದು ನೋಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಟೇ ಸ್ವಚ್ಛ ಮಾಡ್ತೀನಿ ವಾಷಿಂಗ್ ಮಷಿನ್ನು. ಇವತ್ತು ಒಂದು ಇದನ್ನು ತಂದಿದ್ದೀನಿ, ಏನೇನು ಫ್ರೂಟ್ ತಂದಿನಿ ಗೊತ್ತಾ, ತೋರಿಸ್ತಾರೆ. ಹುಚ್ಚರಾಗಿ ಲಕ್ಷಗಟ್ಟಲೆ ವ್ಯೂ ಕೊಡ್ತೀರಿ. ನಮಗೆ ನೂರು ದೀಡ್ನೂರು, ಹೌದಾ?
ನಮ್ಮಂಥವ್ರನ್ನ ಹಿಂದುಳ್ಸೋಕ್ಕೆ ನಿಮ್ಮಂಥವರೇ ಕಾರಣ. ಸ್ವಲ್ಪರ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡಿ ಇದಕ್ಕೆ ಪ್ರೋತ್ಸಾಹಿಸ್ಬೇಕಾದ್ರೆ ಒಂದೇ ಒಂದು ಬುದ್ಧಿ ನೋಡ್ತೀರಿ, ಮರಿತೀರಿ, ಪ್ರೋತ್ಸಾಹಿಸೋದಂತೂ ಇಲ್ಲ. ನನಗೆ ನಿಮ್ಮ ಪ್ರೋತ್ಸಾಹ ಬೇಕಾಗಿಲ್ಲ, ಯಾಕಂದ್ರೆ ಅತೀತದೀನಿ ನಾನು. ಆದರೆ ಉಳ್ಕಿದವರು ಚಂದ ನಮ್ಮಂಥವ್ರು ಮಾಡ್ತಾರಲ್ಲ, ಒಬ್ಬರನ್ನ ಪ್ರೋತ್ಸಾಹಿಸ್ತೀರಿ, ಒಂದು ಲೈಕ್ ಕೊಡ್ತೀರಿ, ಒಂದು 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 ವ್ಯೂ ಕೊಡ್ತೀರಿ. ಅಂಥವ್ರು ಬರೀ ಹತ್ತು ವ್ಯೂ, ಒಂದು ಮೂವತ್ತು ವ್ಯೂ. ನನಗೆ ನೀವು ವ್ಯೂ ಕೊಟ್ರೇನು, ಲೈಕ್ ಕೊಟ್ರೇನು, ನಾನು ಮೊದಲು ಬಯಸ್ತಿದ್ದೆ. ಆದರೆ ಏನು ಏನು ಯಾತಕ್ಕಾಗಿ ಬಯಸ್ಬೇಕು? ಹತ್ತು ವರ್ಷ ಆಯಿತು ಮಾಡಾಕತ್ತಿ, ಹನ್ನೆರಡು ನೂರು ವಿಡಿಯೋ ಕ್ಲಿಪ್ಪು. ಬಟ್ ನನ್ನ ಮಾನಿಟೈಸೇಷನ್ ಆಗಿತ್ತು ಈಗ, ಬಟ್ ಇವತ್ತಿನವರೆಗೂ ಐವತ್ತು ಡಾಲರ್ ದಾಟಿಲ್ಲ. <laughs> ನನಗದು ಬೇಕಾಗಿನೂ ಇಲ್ಲ. ಯಾತಕ್ಕಾಗಿ? ಒಂದಿಷ್ಟು ಜನ ಪ್ರೀತಿಯಿಂದ ಅದನ್ನು ನೋಡಿ ಹೃದಯಾರೆ ಅಂತರಾಳದಿಂದ ಬಂದಂಥ ಗುರುಜಿ ಭಾಳ ಚೆನ್ನಾಗಿದೆ ಅಂದ್ರೆ ಸಾಕು, ಆ ಡಾಲರ್ಗಿಂತ ಹೆಚ್ಚಿಂದ ಅದು ನನಗೆ. ಆದರೆ ನಿಮಗೆ ಎಷ್ಟು ಹೇಳಿದರು ಅಷ್ಟೇ ಇದೆ ರೀ. ಯಾವುದನ್ನು ಪ್ರೋತ್ಸಾಹಿಸಬೇಕು ಗೊತ್ತಿಲ್ಲ ರೀ. ಮಲಿ, ಸೌಂದರ್ಯ, ಯೌವನ, ಚರ್ಮ ನೋಡಿ ಲೈಕ್ ಕೊಡ್ತೀರಲ್ರಿ, ಇದು ಯಾವಾಗ ಎಂಡ್ ಆಗುತ್ತೆ ನಿಮ್ಮದು? ಮುದುಕರಾದರೂ ಮತ್ತೆ ಬಾಯ ಜೊಲ್ಲು ಸುರಿಸ್ತೀರಿ. ಯೌವನ ನೋಡಿ, ಸೌಂದರ್ಯ ನೋಡಿ, ಮಲಿ ನೋಡಿ, ಮುಖ ನೋಡಿ ಹಿಂಗೆ ಬಂದಿಟ್ಟು ಕಣ್ಣು ಹೊಡೆದು ಮುಗೀತು, ಲಕ್ಷಗಟ್ಟಲೆ ವ್ಯೂ. ಇದೇ ನಡೆದತ್ತ ಬದುಕಿನ್ಯಾಗ. ಇದಕ್ಕೆ ಬೆಲೆ ಕೊಡ್ತಾರೆ ಮಂದಿ ಎಲ್ಲರೂ. ಶಿವ ಶಿವ ಶ್ರೀ ಗುರುದೇವ್.